ಕೂಡ ಕಲ್ಲು ಮಣ್ಣಲ್ಲಿಯೂ ಕೂಡ ಭಗವಂತ ಇದ್ದಾನೆ ಅನ್ನುವ ನಂಬಿಕೆ ನಮ್ದು. ಯಾರಾದ್ರೂ ಉತ್ತರಾಖಂಡಕ್ಕೆ ಹೋದ್ರು ಅಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ದೇವಭೂಮಿಗೆ ನಿಮ್ಮ ಸ್ವಾಗತ ಅನ್ನುವ ಬೋರ್ಡ್ಗಳನ್ನು ಹಾಕಿದ್ದಾರೆ. ಹೀಗಾಗಿ ಋಷಿ ಮುನಿಗಳು, ಸಾಧು ಸಂತರು ವಾಸ ಮಾಡಿದಂಥ, ಓಡಾಡಿದಂತಹ, ಧ್ಯಾನ ಮಾಡಿದಂತಹ, ಜೀವನವನ್ನು ಸಾರ್ಥಕ ಮಾಡಿದಂಥ ದೇಶದಲ್ಲಿ ನಾವು ಹುಟ್ಟಿದ್ದೀವಿ. ಹೀಗಾಗಿ ಶ್ರೇಷ್ಠ ಸಂಸ್ಕೃತಿ ನಮ್ಮದು. ಈ ಸಂಸ್ಕೃತಿ, ಅದಕ್ಕೆ ಹಿಂದೂ ಸಂಸ್ಕೃತಿ ಅಂತ ನಾವು ಕರಿತೀವಿ. ಈ ಸಂಸ್ಕೃತಿಯನ್ನು ನಷ್ಟ ಮಾಡಲಿಕ್ಕೆ ಅನೇಕರ ಪ್ರಯತ್ನ ಈ ದೇಶದ ಮೇಲೆ ನಡೀತು. ಒಂಬೈನೂರು ವರ್ಷಗಳ ಕಾಲ ಮೊಘಲರು ಈ ದೇಶದ ಮೇಲೆ ಆಕ್ರಮಣ ಮಾಡಿದ್ರು. ಒಂಬೈನೂರು, ನಮ್ಗೆ ಯಾರ ಮೂರು ದಿನ ಕಷ್ಟ ಕೊಟ್ಟರೆ ಕಣ್ಣೀರು ಬರ್ತದೆ ನೀರು. ಒಂಬೈನೂರು ವರ್ಷಗಳ ಕಾಲ ಮೂರು ಸಂಗತಿಯನ್ನು ಇಟ್ಕೊಂಡು ಯಾವುದು ಶ್ರದ್ಧಾಭಾಗ ಅಂತ ನಾವು ಹೇಳ್ತೀವಿ, ಆ ಶ್ರದ್ಧಾಭಾಗವೇ ನಷ್ಟ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಇಲ್ಲಿರ್ತಕ್ಕಂತಹ ಶ್ರದ್ಧಾಭಾಗ ಆಗ್ತಕ್ಕಂತಹ ಅನೇಕ ಮಠ ಮಂದಿರಗಳು, ದೇವಸ್ಥಾನಗಳು ಧ್ವಂಸಗಳಾದವು. ಎರಡನೇದು, ಸಂಸ್ಕೃತಿಯನ್ನ ನಷ್ಟ ಮಾಡಿದ್ರು. ಗೋವನ್ನ, ತಾಯಿಯನ್ನ ಮಾತೃ ಸ್ವರೂಪದಲ್ಲಿ ಕಾಣ್ತಕ್ಕಂತಹದ್ದನ್ನ ಅತ್ಯಂತ ಕೀಳಾಗಿ ಕಂಡು. ಈ ತರ ಒಂಬೈನೂರು ವರ್ಷಗಳ ಕಾಲ ಮೊಘಲರ ಆಕ್ರಮಣ ನಮ್ಮ ಮೇಲಾಯಿತು. ಎಷ್ಟು ಕಷ್ಟವನ್ನ ಅನುಭವಿಸಿವಿ, ಕಲ್ಪನೆ ಮಾಡ್ಲಿಕ್ಕಾಗಲ್ಲ. ಕತ್ತಲೆಯ ವಾತಾವರಣ ಆ ಸಮಯದಲ್ಲಿತ್ತು. ಆದರೆ ಧರ್ಮವನ್ನ ಉಳಿಸ್ಬೇಕು ಅಂತ ಹೇಳಿ ಭಾರತದಲ್ಲಿ ನಿರಂತರ ಪ್ರಯತ್ನ ಇತ್ತು. ಈಗಲೂ ಪ್ರಯತ್ನ ನಡೀತಾನೇ ಇದೆ. ಈ ವರ್ಷ ಗುರು ಗೋ ಗುರು ತೇಗ್ ಬಹಾದ್ದೂರ್ ಅವರ ಮುನ್ನೂರ ಐವತ್ತನೆಯ ಬಲಿದಾನದ ವರ್ಷ. ಜನ್ಮ ವರ್ಷನೂ ಅಲ್ಲ, ಮರಣ ವರ್ಷನೂ ಅಲ್ಲ, ಬಲಿದಾನ ವರ್ಷ. ಧರ್ಮವನ್ನ ಉಳಿಸ್ಬೇಕು, ಹಿಂದುತ್ವವನ್ನ ಉಳಿಸ್ಬೇಕು ಅಂತಕ್ಕಂಥದ್ದು ಇಟ್ಕೊಂಡು ಗುರು ತೇಗ್ ಬಹಾದೂರ್ ತನ್ನ ಜೀವನ ಪರ್ಯಂತವಾಗಿ ಪ್ರಯತ್ನ ಮಾಡಿದ್ರು. ಆದ್ರೆ ಬಲವಂತವಾಗಿ ಇವನನ್ನೇ ಮತಾಂತರ ಮಾಡಬೇಕು, ಇಸ್ಲಾಂ ಸ್ವೀಕಾರ ಮಾಡಬೇಕು ಅಂತ ನಾನಾ ರೀತಿಯ ಪ್ರಯತ್ನ ಮಾಡಿದ್ರು. ಪಟ್ಟಂತ ಕಷ್ಟ ಹೇಳಿಕ್ಕೂ ಆಗಲ್ಲ. ಕೊನೆಗೆ ಅವನ ಶಿರವನ್ನ ಛೇದ ಮಾಡ್ತಾರೆ, ಕತ್ತನ್ನೇ ತುಂಡು ಮಾಡಿ ಹಾಕ್ತಾರೆ. ಧರ್ಮ ಬಿಡಲಿಲ್ಲ. ಅವ್ರದ್ದು ಮುನ್ನೂರ ಐವತ್ತನೇ ವರ್ಷದ ಬಲಿದಾನದ ವರ್ಷ ಈ ವರ್ಷ. ಗುರು ಗೋವಿಂದ್ ಸಿಂಗ್ ಅವರ ಜೀವನನೂ ಕೂಡ ಹಾಗೇನೆ. ಗುರು ಗೋವಿಂದ್ ಸಿಂಗ್ ಮಕ್ಕಳಾದಂತ ಜೋರಾವರ್ ಸಿಂಗ್, ಫತೇ ಸಿಂಗ್, ಸಣ್ಣ ಬಾಲಕರು ಇಸ್ಲಾಂ ಸ್ವೀಕಾರ ಮಾಡಿ, ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಿ, ಕೊನೆಗೆ ಒಂದು ಕಟ್ಟಡದಲ್ಲಿ ಕಟ್ಟಿ ಅಲ್ಲಿಯೇ ಅವರು ಹತ ಮಾಡ್ತಾರೆ. ಧರ್ಮ ಬಿಡಲಿಲ್ಲ. ಬಂದ ಬೈರಾಗಿ, ಜ್ಞಾನ ಏನಿರಲಿಲ್ಲ, ಅದು ಧರ್ಮ ಭಕ್ತಿ ಇತ್ತು.
ವನವಾಸಿ ಬಂಧುಗಳಲ್ಲಿಯೂ ಕೂಡ ಸಾಕಷ್ಟು ಈ ದೇಶದ ಸತ್ವವನ್ನ ಅವರ ಮನದ ಆಳದಲ್ಲಿ ತುಂಬುವಂತ ಕೆಲಸ ಬಂದ ಬೈರಾಗಿ ಮಾಡ್ತಾ ಇದ್ದ. ಅವನನ್ನ ಇಸ್ಲಾಂ ಸ್ವೀಕಾರ ಮಾಡಬೇಕು ಅಂತ ಕರ್ಕೊಂಡು ಬಂದ್ರು. ನಾನಾ ರೀತಿಯ ಕಷ್ಟ ಕೊಟ್ಟರು, ಒಂದೊಂದೇ ಅಂಗಾಂಗಗಳನ್ನ ಕತ್ತರಿಸಿ ಹಾಕಿದ್ರು, ಧರ್ಮ ಬಿಡ್ಲಿಲ್ಲ. ಕೊನೆಗೆ ಒಂದು ಸಣ್ಣ ಬಾಲಕ, ಅವನ ಮಗ, ಎಳೆ ಮಗನನ್ನ ಹತ್ರ ಕರ್ಕೊಂಡು ಬಂದು ಅವನ ಕೈಯನ್ನ ಎದುರುಗಡೆ ಮುರಿದು ಬಾಯಲ್ಲಿ ಹಾಕಿದ್ರು, ಧರ್ಮ ಬಿಡ್ಲಿಲ್ಲ. ಇಂತಹ ಶ್ರೇಷ್ಠ ಮಹಾಪುರುಷರು ಧರ್ಮವನ್ನು ಉಳಿಸ್ಲಿಕ್ಕಾಗಿ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಆನಂದವಾಗಿದ್ದೀವಿ. ಅದಾದ್ಮೇಲೆ ನೂರ ಎಂಬತ್ತು ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ಮೇಲೆ ದಂಡೆತ್ತಿ ಬಂದರು. ಬಂದರು ಹನ್ನೆರಡು ಸಾವಿರ. ಭಾರತದ ಜನಸಂಖ್ಯೆ ಮೂವತ್ತೇಳು ಕೋಟಿ. ಎಲ್ಲರೂ ಒಟ್ಟಾಗಿ ಉಗಿದ್ರು ಸಾಕು ಸತ್ತು ಹೋಗ್ತಿರು. ಆ ಕೆಲಸ ನಮ್ಮಿಂದ ಆಗಿಲ್ಲ. ಅದರ ಬದಲಾಗಿ ಯಾರ್ಯಾರು ನಮ್ಮ ಪರವಾಗಿದ್ದಾರೋ ಅದನ್ನು ಗುರುತು ಮಾಡಿಕೊಂಡ್ರು. ಯಾರ್ಯಾರು ದುಷ್ಟ ಭಾವ ಅದನ್ನು ಅವರನ್ನು ಗುರುತು ಮಾಡಿಕೊಂಡ್ರು. ಒಡೆದು ಆಳುವ ನೀತಿಯಿಂದಾಗಿ ನೂರ ಎಂಬತ್ತು ವರ್ಷಗಳ ಕಾಲ ನಮ್ಮೇಲೆ ಅವರು ಆಕ್ರಮಣ ಮಾಡಿ ರಾಜ್ಯಭಾರ ಮಾಡಿದ್ರು. ಅನೇಕ ಮಹಾಪುರುಷರ ಬಲಿದಾನವೂ ಕೂಡ ಈ ಸಮಯದಲ್ಲಿ ನಡೀತು. ಅನೇಕ ಕ್ರಾಂತಿಕಾರಿಗಳು ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅನ್ನೋದು ಇಟ್ಕೊಂಡು ನಗು ನಗುತ್ತಾ ಗಲ್ಲಿಗಂಬಕ್ಕೇದ್ರು. ಅನೇಕ ರೀತಿಯ ವ್ಯವಸ್ಥೆಗಳನ್ನೇ ಸರ್ವನಾಶ ಮಾಡಿದ್ರು ಈ ದೇಶದಲ್ಲಿ. ನೂರ ಎಂಬತ್ತು ವರ್ಷಗಳ ಕಾಲನೂ ಕೂಡ ನಾವು ಕಂಡಿದ್ದೀವಿ. ಯಾವ ರೀತಿ ವಿಜಯದಶಮಿ ಸಂದೇಶ ಅದನ್ನು, ಒಂದನೇದ್ದು ದುಷ್ಟ ಶಕ್ತಿಯ ಸಂಹಾರ, ಎರಡನೇದ್ದು ಶಿಷ್ಟರ ಸಂರಕ್ಷಣೆ, ಅಧರ್ಮದ ನಾಶ, ಧರ್ಮದ ಪರ. ರಾಮ ರಾವಣನ ಯುದ್ಧ ಆಯ್ತು, ಏನೋ ಆಸ್ತಿ ಸಲುವಾಗಿ ಯುದ್ಧ ಆಗಿಲ್ಲ, ಬದಲಾಗಿ ಯಾವುದೋ ರಾಜ್ಯಭಾರದ ಸಲುವಾಗಿ ಯುದ್ಧ ಆಗಿಲ್ಲ, ಧರ್ಮ ಅಧರ್ಮದ ಮಧ್ಯೆ ಯುದ್ಧ ನಡೀತು. ರಾವಣ ಶಕ್ತಿಶಾಲಿ, ಭಗವಂತನನ್ನೇ ಆರಾಧನೆ ಮಾಡಿಕೊಂಡು ಗೆದ್ದಂಥವನು. ಅಂಥ ಬಲಿಷ್ಠ ಇದ್ರೂ ಕೂಡ ದುಷ್ಟ ಇದ್ದ. ಸಜ್ಜನರು ಅನ್ನೋರು ನಮ್ಮ ದೇಶದಲ್ಲಿ ಸಾಕಷ್ಟು ಜನ ಇದ್ದಾರೆ, ಅದು ಯಾರ ಪರವಾಗಿದ್ದಾರೆ ಅನ್ನೋ ಪ್ರಶ್ನೆ ಅದು. ಅದೇ ರೀತಿ ಈ ದೇಶದಲ್ಲಿ ಸಜ್ಜನಿಕೆ ಅನ್ನುವುದು ಬೆಳೀತಾ ಬರಲಿಕ್ಕೆ ಪ್ರಾರಂಭ ಆಯಿತು. ಅದರ ಪರಿಣಾಮವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಅದರ ಪೈಕಿ ಒಬ್ಬ ವ್ಯಕ್ತಿ ರೀ, ಕಲ್ಪನೆ ಮಾಡ್ಕೊಳ್ರಿ, ಒಬ್ಬ ವ್ಯಕ್ತಿ, ಆ ಮನುಷ್ಯನ ಎಷ್ಟು ದಿವ್ಯ ದೃಷ್ಟಿ ಇರ್ಬೋದು, ಎಷ್ಟು ಮುದ್ದಾಲೋಚನೆ ಇರ್ಬೋದು, ಎಷ್ಟು ದೃಷ್ಟಾರ ಇರ್ಬೋದು ಅವರು, ಕಲ್ಪನೆ ಮಾಡ್ಕೊಳ್ಳಿ. ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂತ ಹೇಳಿ, ಕ್ರಾಂತಿಕಾರಿಗಳಿಗೆ ಉತ್ಸಾಹ ಕೊಡಬೇಕು ಅಂತ ಹೇಳಿ ತನ್ನ ಜೀವನವನ್ನೇ ಸವಿಸಿಟ್ಟ. ಅವನೇ ಡಾಕ್ಟರ್ ಹೆಡ್ಗೇವಾರ್.
ಸ್ವಾತಂತ್ರ್ಯದ ಚಳವಳಿಯಲ್ಲಿ ಭಾಗವಹಿಸ್ತಾ ವಹಿಸ್ತಾ ಅನೇಕ ಬಾರಿ ಜೈಲಿಗೆ ಹೋಗೋದು ಬಂತು. ಆದರೆ ಕೊನೆಗೆ ಕಂಡುಕೊಂಡಿದ್ದು ಏನು ಡಾಕ್ಟರ್ಜಿ ಅಂದ್ರೆ, ನಮ್ಮ ದೇಶದಲ್ಲಿ ಏನೋ ಒಂದು ದೋಷ ಇದೆ ಅಂತ ಕಂಡುಕೊಂಡ್ರು. ಅದು ಪರಿಸರದಲ್ಲ, ಭೌಗೋಳಿಕವಾಗಲ್ಲ. ಯಾರು ದೇಶವನ್ನ ಮುನ್ನಡೆಸಬೇಕೋ, ಯಾರು ಸತ್ಪುತ್ರರಂತ ಯಾರಿದ್ದಾರೋ ಹಿಂದೂ ಸಮಾಜ, ಆ ಹಿಂದೂ ಸಮಾಜದಲ್ಲಿ ದೋಷ ಇದೆ. ಆ ದೋಷವನ್ನು ಕಂಡುಕೊಂಡ್ರು. ಯಾವ ರೀತಿ ಒಂದು ಮನೆ ಚೆನ್ನಾಗಿ ಆಗ್ಬೇಕು ಅಂದ್ರೆ ಮನೆಯವ್ರು ಯೋಚನೆ ಮಾಡಬೇಕು. ಅಪ್ಪ ಒಂದ್ ಕಡೆ, ಮಗ ಒಂದ್ ಕಡೆ, ತಾಯಿ ಒಂದ್ ಕಡೆ, ಇನ್ ತಂದೆ ಒಂದ್ ಕಡೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆ ಮನೆ ಸರ್ವನಾಶ ಆಗ್ತದೆ, ಒಳ್ಳೇದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನೆ ಒಳ್ಳೆ ಮನೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಈ ದೇಶದ ಸುಪುತ್ರರಂತ ಯಾರಿದ್ರು ಹಿಂದೂ ಸಮಾಜ, ಅವನನ್ನು ಸಜ್ಜುಗೊಳಿಸ್ಬೇಕು, ರಾಷ್ಟ್ರ ನಿರ್ಮಾಣದ ಭಾವ ಬೆಳೆಸ್ಬೇಕು. ನಾನು ಅಂತ ಬದುಕಬಾರ್ದು, ನಾವು ಅಂತ ಬದುಕುವಂತ ಭಾವ ಬೆಳೆಸ್ಬೇಕು. ಅದಕ್ಕೆ ವ್ಯಕ್ತಿ ನಿರ್ಮಾಣ ಅಂತ ಹೇಳ್ತಾರೆ. ಹೀಗಾಗಿ ವ್ಯಕ್ತಿ ನಿರ್ಮಾಣದ ಮೂಲಕ ಸಮಾಜವನ್ನು ಬೆಳೆದೆಬ್ಸ್ಲಿಕ್ಕೆ ಅವ್ರು ಯೋಚನೆ ಮಾಡ್ತಾರ. ಹೀಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಮಾಡ್ತಾರೆ.